ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಸರ್. ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ ಇಬ್ಬರಿಗೆ.
ಧನ್ಯವಾದಗಳು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಚೆನ್ನವೀರಯ್ಯ ಸ್ವಾಮಿ ಅಂತ ಹೇಳ್ರಿ. ಕಲಬುರಗಿ ಜಿಲ್ಲೆ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ನ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ ರೀ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಳಾಬಿಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.
ಸರ್, ತಮ್ಮದಿಷ್ಟು ಸಂಕ್ಷಿಪ್ತ ಪರಿಚಯ.
ನನ್ನ ಹೆಸರು ಶರಣಬಸಪ್ಪ ಚೆನ್ನೂರ್ ಸರ್ ಅಂತ. ನನ್ನ ಸ- ಸರ್ಕಾರಿ ಮಾದರಿ ಆ, ಶಾಲೆ ಗುಳಾಪಿ. ನಾನು ಕೂಡ ಒಂದು ಯೂನಿಟ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನನ್ನ ಮಕ್ಕಳನ್ನ ನನ್ನ ಸ ಶಾಲೆ ವತಿಯಿಂದ ನಮ್ಮ ಮಕ್ಕಳನ್ನ ಸುಮಾರು ಇಪ್ಪತ್ತು ಜನ ಗೈಡ್ಸ್ ಮಕ್ಕಳನ್ನ ಕರ್ಕೊಂಡ್ಬಂದು ಈ ಜಾಂಬೂರಿ ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಸರ್, ತುಮ್ಗ ತಮ್ಮಿಬ್ಬರಿಗೆ ತುಂಬಾ ಸ್ವಾಗತ. ಸರ್, ಇಲ್ಲಿ ಜಾಂಬೂರೆಗೆ ಬಂದಿರಲ್ಲ, ಈ ಜಾಂಬೂರೆ ಬಗ್ಗೆ ನಿಮ್ಮ ಎಷ್ಟು ಮಕ್ಕಳಿಗೆ ಕರ್ಕೊಂಡ್ ಬಂದಿರಿ, ಎಷ್ಟು ಶಿಕ್ಷಕರು, ಮತ್ತೆ ಇಲ್ಲಿ ಏನೇನ್ ನಡೆದದ ಆ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಮಾತಾಡ್ರಿ ಸರ್.
ಮೊದಲಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರ್ತಕ್ಕಂತಹ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರಾಗಿರ್ತಕ್ಕಂತಹ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಹೊಂದಿರತಕ್ಕಂತಹ ಸನ್ಮಾನ್ಯ Shri P G R Scindia sir ಅವರು, ಅವರಿಗೆ ಮೊಟ್ಟ ಮೊದಲು ನಾನು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕಾಗಿ, ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟು ಉತ್ತಮವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹ ಈ ಶೈನ್ ಶಾಲೆಯ ಅಧ್ಯಕ್ಷರಿಗೂ ನಾ ಕಲಬುರಗಿ ಜಿಲ್ಲೆಯ ವತಿಯಿಂದ ಅವರಿಗೆ ಮೊಟ್ಟ ಮೊದಲು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾವು ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳ ಒಂದು ಈ ಜಾಂಬುರೇಟ್ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ಬೀದರ್ ಜಿಲ್ಲೆಯಲ್ಲಿ.
ಹಿಡ್ಕೊಂಡು ಅಷ್ಟೇ.
ಈ ಒಂದು ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳಿಗೆ ವಿಶೇಷವಾಗಿ ಅನುಕೂಲವನ್ನು ವಿಶೇಷವನ್ನು ವಿಶೇಷವಾಗಿ ಅನುಕೂಲವಾಗಿ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದರೆ ನಮ್ಮ ಭಾಗದಲ್ಲಿ ಸ್ಕೌಟ್ ಆ್ಯಂಡ್ ಗೈಡ್ಸ್ ಬೆಳವಣಿಗೆ ನಮ್ಮ P G R Scindia sir ಅವರು ಯಾವಾಗ ರಾಜ್ಯ ಮುಖ್ಯ ಆಯುಕ್ತರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು, ಅತಿ ಹೆಚ್ಚನ್ನು ಈ ಭಾಗಕ್ಕೆ ಕೊಟ್ಟು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷಕರವಾಗಿರ್ತಕ್ಕಂತಹ ವಿಷಯ. ಅದರಲ್ಲಿ ಈ ಜಾಂಬುರೇಟ್ ಕಾರ್ಯಕ್ರಮವು ಒಂದು. ಮೂಡುಬಿದಿರೆಯಲ್ಲಿ ಆಗಿರ್ತಕ್ಕಂಥದ್ದು ಆ ಭಾಗದಲ್ಲಿ ದೊಡ್ಡ ಪ್ರಮಾಣದ ಆಗಿರಬಹುದು, ಆದರೆ ನಮ್ಮ ಭಾಗದಲ್ಲಿ ಇಂತಹ ಒಂದು ಕಾರ್ಯಕ್ರಮವಾಗಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಮೂ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಈ ಒಂದು ಭಾಗದಲ್ಲಿ ಇದೇ ಬೀದರ್ ಜಿಲ್ಲೆಯೇ ಜಾಂಬುರೇಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅದಾದ ನಂತರ ಇದೇ ಮೊಟ್ಟ ಮೊದಲಿಗೆ ಪಿ ನಮ್ಮ ನವ ಪೀಳಿಗೆಗೆ ಒಂದು ಉತ್ಸಾಹವನ್ನು ಕೊಡ್ತಕ್ಕಂತಹ, ಜೊತೆಗೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಬೆಳವಣಿಗೆಗೆ ಸಹಕಾರಿಯಾಗ್ತಕ್ಕಂತಹ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮೊಟ್ಟ ಮೊದಲು ನಮ್ಮ ಜಿಲ್ಲೆಗೆ ಎಲ್ಲ ಜಿಲ್ಲೆಗಳಿಗೆ ಕೊಟ್ಟಿರುವ ಹಾಗೆ ಮುನ್ನೂರ ಎಪ್ಪತ್ತ್ಮೂರು ಜನ ವಿದ್ಯಾರ್ಥಿ ಮತ್ತು ಶಿಕ್ಷಕರನ್ನು ಒಳಗೊಂಡಂತೆ ರೋವರ್ ಆಗಿರ್ಬೋದು, ರೇಂಜರ್ಸ್ ಆಗಿರ್ಬೋದು, ಸ್ಕೌಟ್ ಗೈಡ್ ಎಲ್ಲ ಮತ್ತು ಶಿಕ್ಷ ದಳನಾಯಕ ನಾಯಕಿಯರನ್ನು ಸೇರಿಕೊಂಡು ಮುನ್ನೂರ ಎಪ್ಪತ್ತ್ಮೂರು ಜನರಿಗೆ ಅವಕಾಶವನ್ನು ಮೊಟ್ಟ ಮೊದಲು ಕೊಟ್ಟಿದ್ದರು. ನಾನು ಕಲಬುರಗಿ ಜಿಲ್ಲೆಯ ವತಿಯಿಂದ ನಮ್ಮ ಕ ಟೀಮ್ ಏನು ಕಲಬುರಗಿ ಜಿಲ್ಲಾ ಸಂಸ್ಥೆ ಸ ಟೀಮ್ ಇದೆಯೋ ಎಲ್ಲರೂ ಕೂಡ್ಕೊಂಡು ನಮ್ಮ ಈ ವಿಭಾಗದ ಇನ್ಚಾರ್ಜ್ ಆಗಿರ್ತಕ್ಕಂತಹ ಮಲ್ಲೇಶ್ವರಿ ಜುಜಾರೆ ಮೇಡಮ್ ಅವರಿಗೆ ಜೊತೆಗೆ ರಾಜ್ಯ ಮುಖ್ಯ ಆಯುಕ್ತರಿಗೆ ಮನವಿಯನ್ನು ಮಾಡ್ಕೊಂಡಿವಿ. ಸರ್, ನಮ್ಮ ಜಿಲ್ಲೆ ಎಂಟು ತಾಲೂಕುಗಳನ್ನು ಹೊಂದಿರತಕ್ಕಂತಹ ದೊಡ್ಡ ಜಿಲ್ಲೆ ಇದೆ, ನಮಗೆ ಕೊಟ್ಟಿರ್ತಕ್ಕಂತಹ ಸಂಖ್ಯೆ ಸರಿ ಹೊಂದುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ಮತ್ತೆ ಏನಪ್ಪಾ ಅಂತಂದರೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ಲಸ್ ಹತ್ತು ಜನ ಶಿಕ್ಷಕರಿಗೆ ಅವಕಾಶವನ್ನು ಕೊಟ್ಟಿದ್ದರು. ಅದಕ್ಕನುಗುಣವಾಗಿಯೂ ಸಹ ನಾವು ಏನಪ್ಪಾ ಅಂತಂದರೆ ಆ ಸಂಖ್ಯೆಯನ್ನು ಮೀರಿ ಇವತ್ತಿನ ದಿವಸ ಒಟ್ಟಾರೆಯಾಗಿ ನಾಲ್ಕುನೂರ ಆರು ಜನರನ್ನು ನಾವು ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆಯ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದೀವಿ ಮೇಡಮ್ ಅವರೇ. ತಮಗೆ ಹೇಳಬೇಕಾಗಿದ್ರೆ ಚಂದ್ರಕಲಾ ಮೇಡಮ್ ಅವರೇ, ಸ್ಕೌಟ್ ವಿಭಾಗದಿಂದ ತೊಂಬತ್ತೊಂಬತ್ತು ಜನ ವಿದ್ಯಾರ್ಥಿಗಳು, ಅವರ ಜೊತೆಗೆ ಹನ್ನೊಂದು ಜನ ಸ್ಕೌಟ್ ಮಾಸ್ಟರ್ಸು, ಗೈಡ್ ವಿಭಾಗದಿಂದ ಒಂದು ನೂರ ಮೂವತ್ತು ವಿದ್ಯಾರ್ಥಿನಿಯರು, ಅವರ ಜೊತೆಗೆ ಹದಿನಾಲ್ಕು ಜನ ಏನಪ್ಪಾ ಅಂತಂದರೆ ನಮ್ಮ ಜಿಲ್ಲೆಯಿಂದ ಗೈಡ್ ಕ್ಯಾಪ್ಟನ್ರವರು, ಅದೇ ರೀತಿಯಾಗಿ ರೋವರ್ ವಿಭಾಗದಿಂದ ಐವತ್ತು ವಿದ್ಯಾರ್ಥಿಗಳು, ಆ ಐದು ಜನ ರೋವರ್ ಲೀಡರ್ಸನ್ನು, ಅದೇ ರೀತಿಯಾಗಿ ರೇಂಜರ್ ವಿಭಾಗದಿಂದ ಎಂಬತ್ತೊಂಬತ್ತು ವಿದ್ಯಾರ್ಥಿನಿಯರು, ರೇಂಜರ್ ಲೀಡರ್ ಆಗಿ ಏನಪ್ಪಾ ಅಂತಂದರೆ ಒಟ್ಟು ಎಂಟು ಜನ ಲೀಡರ್ಸ್ಗಳನ್ನು ನಾವು ಏನಪ್ಪಾ ಅಂತಂದರೆ ಕರ್ಕೊಂಡು ಬಂದಿದ್ದೀವಿ.
ಹ್ಮ್ ಗೊತ್ತಿಲ್ಲ. ಗೊತ್ತಿಲ್ಲ, ಕೈ ಬಿಡು. ಹಿಡ್ಕೊಂಡಿಲ್ಲ, ಕೈ ಬಿಡಲ್ಲ.
ಒಟ್ಟಾರೆ ಸಂಖ್ಯೆ ನಾಲ್ಕುನೂರ ಆರಾಗಿದೆ. ಅದಲ್ಲದೇ ಏನಪ್ಪಾ ಅಂತಂದರೆ ನಮ್ಮ ಜಿಲ್ಲೆಯಿಂದ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಹೆಚ್ಚಿನ ಪ್ರಾತಿನಿಧ್ಯ ಬಹುಶಃ ಈ ಕಲ್ಯಾಣ ಈ ಜಾಂಬುರೇಟ್ನಲ್ಲಿ ರಾಜ್ಯ ಸಹಾಯಕರಾಗಿ ಕೆಲಸವನ್ನು ನಿರ್ವಹಿಸಲಿಕ್ಕೆ ತಮ್ಮ ಆದಿಯಾಗಿ ನಮ್ಮ ಜಿಲ್ಲೆಗೆ ಏನಪ್ಪಾ ಅಂತಂದರೆ ಎಂಟು ಜನರಿಗೆ ಏನಪ್ಪಾ ಅಂತಂದರೆ ಆಯ್ಕೆಯನ್ನು ಮಾಡಿಕೊಂಡು ಕಲ್ ಕಲಬುರಗಿಯಲ್ಲಿ ಹೆಚ್ಚು ಆಕ್ಟಿವ್ ಆಗಿರ್ತಕ್ಕಂತಹ ತಂಡ ಇದೆ. ಅದರಲ್ಲಿ ಏನಪ್ಪಾ ಅಂತಂದರೆ ಸಾಕಷ್ಟು ಉನ್ನತವಾಗಿರ್ತಕ್ಕಂಥ ಸ್ಕೌಟ್ನ ತರಬೇತಿಯನ್ನು ಹೊಂದಿರತಕ್ಕಂಥವ್ರು ಇದ್ದಾರೆ. ನಿಮ್ಮ ಜಿಲ್ಲೆಯಿಂದಲೇ ನಾವು ಸಹಾಯಕ ಲೀಡರ್ಸ್ಗಳನ್ನು, ನಾಯಕರನ್ನು ಆಯ್ಕೆ ಮಾಡಿದ್ದೀವಿ. ಅವರೆಲ್ಲರನ್ನ ಉಪನಿರ್ದೇಶಕರ ಆದೇಶದ ಮೇರೆಗೆ ಅವ್ರಿಗೆ ಕಳಿಸ್ಬೇಕು ಅಂತಕ್ಕಂತಹ ಮೂರು ದಿನ ಬಿಫೋರ್ ಆಗಿ ಕಳಿಸಿದ್ದೀವಿ. ಅದರ ಜೊತೆಗೆ ಸರ್ವಿಸ್ ಟೀಮಿಗಾಗಿ ಹತ್ತು ರೋ ಐದು ರೋವರ್ಸು, ಐದು ರೇಂಜರ್ ವಿದ್ಯಾರ್ಥಿನಿಯರನ್ನು ಸಹ ನಾವು ಕಳಿಸಿದ್ದೀವಿ. ಈಗ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಏನಪ್ಪಾ ಅಂತಂದರೆ ಒಟ್ಟಾರೆಯಾಗಿ ನಾಲ್ಕುನೂರ ಇಪ್ಪತ್ತೈದು ಜನ ನಾವೇನಪ್ಪ ಅಂದ್ರೆ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಆ ಅದರ ಜೊತೆಗೆ ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರು ಜೊತೆಗೆ ಉಪನಿರ್ದೇಶಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶಕ್ರಪ್ಪಗೌಡ ಬಿರಾದಾರ್ ಸರ್ ಅವರು ಸದಾವಕಾಲ ಏನಪ್ಪಾ ಅಂತಂದರೆ ತಕ್ಷಣವೇ ಇಂತಹ ಸ್ಕೌಟ್ ಗೈಡ್ ಚಟುವಟಿಕೆಗಳಿಗೆ ಸಹಕಾರವನ್ನು ನೀಡುತ್ತಾ ಎಲ್ರಿಗೂ ಆದೇಶವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಗೆ ಅವರೂ ಸಹ ಕಾರಣಭೂತರಾಗಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಏನಪ್ಪಾ ಅಂದರೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ ಮೇಡಮ್.
ಬಹಳ ಸುದೀರ್ಘವಾದ ಒಂದು ಮಾಹಿತಿ ತಾವು ಕೊಟ್ಟಿರಿ ಸರ್. ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ, ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ತಾವು ಒಂದು ಕಾರ್ಯದರ್ಶಿ ಆದ್ಮೇಲೆ ಕೂಡ ಒಳ್ಳೆ ಒಂದು ಕೆಲಸಗಳನ್ನು ನಡೀತಾ ಇದ್ದಾವೆ ಅಂತ ನಾನು ಕೂಡ ಹೆಮ್ಮೆಲಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ಯಾಕೆ ತಗೊಂಡಪ್ಪ ಅಂತಂದ್ರೆ, ನಾನು ಒಂದು ಚಾನಲ್ ಮಾಡೀನಿ ಸರ್.
ಹಿಡ್ಕೊಂಡು ಬಿಡಲೇ, ಹಿಡ್ಕೊಂಡು ಬಿಡು. ಏ ನೀನು ಹಂಗಾರೆ ಹೆಂಗೆ ಮಾಡ್ತಿಲ್ಲ.
ಆ ಚಾನಲ್ ನಲ್ಲಿ ನಮ್ಮ ಒಂದು ಜಿಲ್ಲೆ ಮಾಹಿತಿನೂ ಕೂಡ ಹೋಗ್ಲಿ ಅನ್ನೋ ಉದ್ದೇಶಕ್ಕಾಗಿ ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನಮ್ ಜೊತೆಗೆ ಮಾತಾಡಿದಕ್ಕೆ ತಮ್ಗೆ ತುಂಬಾ ಧನ್ಯವಾದಗಳು
ತಮಗೂ ಧನ್ಯವಾದಗಳು.
ಸರ್. ಅದೇ ರೀತಿ ತಾವು ಕೂಡ ಸರ್ ಜೊತೆಗೆ ಬಂದಿರಿ. ಎರಡು ದಿನದಲ್ಲಿ ಯಾವ ಯಾವ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಅಂತ ಒಂದ್ ಎರಡು ಮಾತು ಹೇಳಿ.
ಈ ಕಲ್ಯಾಣ ಕರ್ನಾಟಕ ಜಾಂಬೂರಿ ವಿಷಯಕ್ಕೆ ಬಂದು ಬಂದ ಆದರೆ ನಾನು ಸುಮಾರು ಎರಡು ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಸುಮಾರು ಇಪ್ಪತ್ತು ಮಕ್ಕಳನ್ನ ಒಳಗೊಂಡು, ನಾಲ್ಕು ಜನ ಶಿಕ್ಷಕರು ಒಳಗೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಇನ್ನೇ ಶೈಕ್ಷಣಿಕ ಬಗ್ಗೆ ಆಗಲಿ, ಮತ್ತು ಸಮಾಜದ ಕಾಳಜಿ ಬಗ್ಗೆ ಆಗಲಿ, ದೇಶದ ಪ್ರೇಮಿ ಆಗಲಿ, ಇದನ್ನೆಲ್ಲ ಮಕ್ಕಳಿಗೆ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ತಕ್ಕಂಥ ಈ ಸಂಸ್ಥೆಗೆ ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಈ ಸ್ಕೌಟ್ ಮತ್ತು ಗೈಡ್ ಗೈಡ್ಸ್ ವತಿ ಆ, ನಮ್ಮ ಶಾಲೆ ಪರವಾಗಿ ಈ ಎಲ್ಲ ಸಂಸ್ಥೆಗೆ ಮುಖ್ಯಸ್ಥರಿಗೆ ಹಾಗೂ ಕಾರ್ಯದರ್ಶಿಯವರಿಗೆ ಅವರ ಅವರ ಅನುಸಾರವಾಗಿ ಅವರು ಹೇಳಿದ ಪ್ರಕಾರ ನಾವು ಇಲ್ಲಿಗೆ ಬಂದಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ನಾವು ಈ ನಮ್ಮ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೇವೆ. ಈ ಸಂಸ್ಥೆ ಈ ಸಂಸ್ಥೆಗೆ ನಮ್ಮ ಶಾಲೆ ಪರವಾಗಿ ತುಂಬು ಹೃದಯ ಧನ್ಯವಾದವನ್ನು ಹೇಳ್ತಾ ಹೇಳಲಿಕ್ಕೆ ಬಯಸ್ತೇನೆ.
ತಮ್ಮ ಒಂದು ಅಮೂಲ್ಯವಾದ ಸಮಯ ಕೊಟ್ಟು ಈ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ಇಬ್ಬರಿಗೆ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.